ನಮಸ್ತೆ, Sinchana Kitchenಗೆ ಸ್ವಾಗತ. ಇವತ್ತು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಮಾಡುವುದು ಹೇಗೆ ಅಂತ ನೋಡೋಣ. ತುಂಬಾ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಜ್ಯೂಸ್ ಮಾಡುವುದನ್ನು ತೋರಿಸಿದ್ದೇನೆ. ನಾನಿಲ್ಲಿ ಫಸ್ಟು ಕಲ್ಲಂಗಡಿ ಹಣ್ಣನ್ನು ಈ ಥರ ಕಟ್ ಮಾಡ್ತಾ ಇರೋದು ಸಣ್ಣಗೆ. ನಾವು ಫಸ್ಟು ಎಲ್ಲ ಸಿಪ್ಪೆ ತೆಗೆದು ಬೀಜ ಎಲ್ಲ ತೆಗೆದ್ಬಿಟ್ಟು ನಾವು ಕಟ್ ಮಾಡಿ ಇಟ್ಕೋಬೇಕು ಫಸ್ಟು. ನೋಡಿ, ನಾನಿಲ್ಲಿ ಇಷ್ಟೂ ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಸಣ್ಣಗೆ ಕಟ್ ಮಾಡ್ತಾ ಇರೋದು. ಇದು ಜ್ಯೂಸಿಗೆ ಮೇಲ್ಗಡೆ ಒಂದು ಸ್ವಲ್ಪ ನಾವು ಜ್ಯೂಸ್ ಮಾಡಿದ ನಂತರ ಹಾಕಬೇಕು, ತುಂಬಾ ಚೆನ್ನಾಗಾಗುತ್ತೆ. ನಾವು ಈ ಥರ ಹಾಕಿದರೆ ಮಧ್ಯದಲ್ಲೆಲ್ಲ ಕಲ್ಲಂಗಡಿ ಹಣ್ಣು ಬಾಯಿಗೆ ಸಿಗುತ್ತಲ್ಲ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಆಗ ಈ ಥರ ನೀವು ಒಂದು ಸತ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಹಾಗೂ ಮಕ್ಕಳಿಗೂ ಕೂಡ ತುಂಬಾ ಇಷ್ಟವಾಗುತ್ತೆ. ಈ ಥರ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಈಗ ಕಟ್ ಮಾಡಿರುವ ಕಲ್ಲಂಗಡಿ ಹಣ್ಣನ್ನು ಹಾಕ್ತಾ ಇರೋದು. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಿನಷ್ಟು ಸಕ್ಕರೆ ಹಾಕಿ, ಈಗ ಒಂದು ಸ್ವಲ್ಪ ಪುದೀನ ಹಾಕಿ, ಪುದೀನ ಸ್ಕಿಪ್ಪು ನೀವು ಬೇಕಂದರೆ ಹಾಕಿ, ಇಲ್ಲಾಂದರೆ ಬೇಡ. ಒಂದು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು ಈ ಥರ. ನೋಡಿ, ಈಗ ಮಿಕ್ಸಿ ಆಗಿದೆಯಲ್ಲ, ಈಗ ಇದನ್ನು ನಾವು ಸೋಸ್ಕೋಬೇಕು. ನೋಡಿ, ನಾನು ಜ್ಯೂಸ್ ಸೋಸುವ ಚಾಣಗಿಯಿಂದ ಇದನ್ನು ಸೋಸ್ತಾ ಇರೋದು. ನೋಡಿ, ಇವಾಗ ನಾವು ಜ್ಯೂಸನ್ನು ರೆಡಿ ಮಾಡಿ ಇಟ್ಟಿದ್ದೇವಲ್ಲ. ಈಗ ಇದಕ್ಕೇ ನಾವು ಒಂದು ಸ್ವಲ್ಪ ನಾನು ಆಗಲೇ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೆ ಅಲ್ಲ ಕಲ್ಲಂಗಡಿ ಹಣ್ಣು, ಅದನ್ನು ಹಾಕ್ತಾ ಇರೋದು. ಈಗ ಇದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಕಾಮ್ ಕಸ್ತೂರಿ ಬೀಜವನ್ನು ನೆನೆ ಹಾಕಿದ್ದೆ. ಒಂದು 10ರಿಂದ 15 ನಿಮಿಷ ನಾವು ನೆನೆ ಇಡಬೇಕಾಗತ್ತೆ. ಇದು ಸ್ಕಿಪ್ಪು, ನಿಮಗೆ ಬೇಕಂದರೆ ಹಾಕಿದರೆ ತುಂಬಾ ಚೆನ್ನಾಗಾಗುತ್ತೆ. ಕಾಮ್ ಕಸ್ತೂರಿ ಬೀಜ ಹಾಕೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು, ತಂಪು ಅದು ಈ ದಿನದಲ್ಲಿ. ಈಗ ನಾವು ಮಿಕ್ಸಿ ಮಾಡಿರುವ ಜ್ಯೂಸನ್ನು ಕೂಡ ಇದಕ್ಕೆ ಹಾಕಬೇಕು. ಈಗ ಇದಕ್ಕೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕಿ, ಚಾಟ್ ಮಸಾಲ ಹಾಕೋದ್ರಿಂದ ಜ್ಯೂಸು ತುಂಬಾ ಚೆನ್ನಾಗಾಗತ್ತೆ. ಈಗ ಎಲ್ಲವೂ ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡಿ, ಹಾಗೆ ಈಗ ನಾವು ಒಂದು ಗ್ಲಾಸಿನಷ್ಟು ಹಾಲನ್ನು ಸೇರಿಸ್ತಾ ಇರೋದು. ತುಂಬಾ ಚೆನ್ನಾಗಾಗತ್ತೆ. ಹಾಲನ್ನು ಹಾಕಿದ ನಂತರ ಎಲ್ಲವೂ ಮತ್ತೆ ಒಂದು ಸತ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇದನ್ನು ಒಂದು 10ರಿಂದ 15 ನಿಮಿಷ ಫ್ರಿಜ್ಜಲ್ಲಿ ಎತ್ತಿಟ್ಬಿಡಿ. ತಣ್ಣಗಾದ ನಂತರ ನಾವು ಒಂದು ಗ್ಲಾಸಿಗೆ ಐಸ್ ಕ್ಯೂಬನ್ನು ಹಾಕಿ ಮಕ್ಕಳಿಗೆ ಕೊಟ್ಟರೆ ತುಂಬಾ ಇಷ್ಟಪಡ್ತಾರೆ. ನಿಮಗೂ ಕೂಡ ತುಂಬಾ ಇಷ್ಟವಾಗುತ್ತೆ ಇದು, ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಮಾಡುವುದನ್ನು ತೋರಿಸಿದ್ದೇನೆ ನಿಮಗೆ, ತುಂಬಾ ಚೆನ್ನಾಗಾಗಿದೆ. ನಿಮಗೂ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್.